Hi friends, welcome to Harshita Abhi YouTube channel. ಏನಿವತ್ತು ನಾನು ನಮ್ಮ ತವರು ಮನೆಗೆ ಬಂದು ನಮ್ಮ ತವರು ಮನೆಗೆ ಬಂದಿದ್ದೆ. ಅಲ್ಲಿ ತೋಟಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ತೋಟಕ್ಕೆ ಹೋಗ್ತಾಯಿದ್ದೀವಿ. ತುಂಬ ಮಳೆ ಅಂದರೆ ತುಂಬ ಮಳೆ. ಎಷ್ಟು ಮಳೆ ಅಂದರೆ ಒಂದೇ ನೈಟಿಗೆ ಕೆರೆ ಫುಲ್ ತುಂಬಿದೆ, ಆ ಥರ ಮಳೆ ಬಂದಿದೆ. ಈಗ ಅಲ್ಲದೆ ನಮ್ಮ ತೋಟಕ್ಕೆ ಹೋಗೋ ದಾರಿಲೇ ಕೆರೆ ಇದೆ, ನೋಡ್ಕೊಂಡು ಹೋಗೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ. ಅವರು ಆಯಿತು ಹೋಗೋಣ ಅಂತ ಹೇಳ್ತಿದ್ದಾರೆ. ನೋಡಿ ಕೆರೆ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ನೀರು, ತುಂಬ ನೀರಿದೆ. ಇನ್ನೇನು ಕೋಡಿ ಬೀಳಬೇಕು ಆ ಥರ ಬಂದಿದೆ ಅಂತ ಹೇಳಿದರು ನನ್ನ ತಮ್ಮ ತಮ್ಮರು. ಅದಕ್ಕೆ ನೋಡ್ಕೊಂಬರೋಣ ನಾವು ಒಂದು ಸತಿ ಅಂತ ಹೋಗ್ತಾ ಇದ್ದೀವಿ. ಫುಲ್ ನೀರು ನೋಡಿ ಕಾಣ್ ಇಲ್ಲಿಗೆ ಕಾಣಿಸ್ತಾ ಇದೆ. ಇನ್ನು ಆಲ್ರೆ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾರೆ. ಹತ್ತತ್ರ ಇರೋರು ಹೊಲ್ ತೋಟದಲ್ಲಿ ಹೋಗ್ಬೇಕಲ್ಲ, ಅವ್ರು ಇಲ್ಲೇ ಬರಬೇಕಾಗಿರುತ್ತೆ. ಅವ್ರು ನೋಡ್ಕೊ ಬರ್ತಾ ಅವ್ರು ನೋಡಿ ನೋಡಿ ಆಲೆ ಫುಲ್ಲು ತುಂಬಿಟ್ಟಿದೆ. ಕೋಡಿ ಇನ್ನೇನು ಒಂದು ಇಂಚು ಬಂದುಬಿಟ್ರೆ ಫುಲ್ಲು ಕೋಡಿ ಬಿದ್ದು ಹೋಗ್ಬಿಡುತ್ತೆ ನೀರು. ನೋಡಿ ಯಾವ ಥರ ಬಂದಿದೆ. ಇಷ್ಟು ದಿವಸ ಇದ್ದಿದ್ದೆಲ್ಲ ಗಲೀಜೆಲ್ಲ ಬಂದು ಇಲ್ಲಿ ಫುಲ್ ತುದೀಗೆ ನಿಂತುಬಿಟ್ಟಿದೆ ನೋಡಿ ಫುಲ್ಲು. ನೋಡ್ಕೊಂಡು ಇವಾಗ ನಮ್ಮ ತೋಟಕ್ಕೆ ಹೋಗೋ ದಾರಿ ಇಲ್ಲಿ ನೋಡ್ರಿ, ಸುಗಂಧರಾಜ ಹಾಕಿದ್ದಾರೆ, ಹೂವು ಮೆಕ್ಕೆಜೋಳ ತುಂಬ ಹಾಕಿದ್ದಾರೆ. ಇನ್ನು ನಮ್ಮ ತವ್ರ ಮನೆ ನೋಡಿ, ನನ್ನ ಪಾಪು ಬೇರೆ ಮಲ್ಕೊಬಿಟ್ಟು. ನನ್ನ ತವ್ರ ಮನೆ ಊರಲ್ಲಿ ಏನು ಅಂದರೆ ಮೆಕ್ಕೆಜೋಳ ಸುಗಂಧರಾಜನೇ ತುಂಬ ಹಾಕಿದ್ದಾರೆ ಅವರು. ಯಾಕೆ ಅಂತಂದರೆ ಇಲ್ಲಿ ಮಾರ್ಕೆಟಿಂಗ್ ಈಸಿ ಇದೆ ಅಂತ ಹೇಳ್ಬಿಟ್ಟು ಸುಗಂಧರಾಜದ್ದು ತುಂಬ ಈಸಿ ಅಂತ. ನೋಡಿ ಈರುಳ್ಳಿ ತುಂಬ ಚೆನ್ನಾಗಿ, ಏಕಡೆ ಯಾಕಂದರೆ ಆ ಕಡೆ ನೋಡಿದ್ರು ಫುಲ್ಲು ಹಸಿರು ಕಾಣಿಸುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಥರ. ನನಗಂತೂ ಸ್ವಲ್ಪ ಬೇಜಾರಾಗಿತ್ತು, ಇದೆಲ್ಲ ಫುಲ್ಲು ಆ ಕಡೆ ಈ ಕಡೆ ಹಸಿರು ತೋಟದಲ್ಲಿ ಹೋಗ್ಬೇಕಾದ್ರೆ ಎಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಎಷ್ಟು ಹಸಿರು ಅಂದರೆ ಫುಲ್ಲು ಗ್ರೀನ್. ಎಲ್ಲಿ ನೋಡಿದ್ರು ಸು ಒಂದು ಸ್ವಲ್ಪ ನೋಡಿದ್ರೆ ಆಲ್ಮೋಸ್ಟ್ ಸುಗಂಧರಾಜ ಹೂವನ್ನೇ ಕಾಣಿಸ್ತಿರುತ್ತೆ. ಮೆಕ್ಕೆಜೋಳ ಸುಗಂಧರಾಜ ಹೂವನ್ನೇ ತುಂಬ ಹಾಕಿರೋದು ಇಲ್ಲಿ, ಹಾಗಾಗಿ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಿ ನಮ್ಮ ತೋಟಕ್ಕೆ ಹೋಗೋ ದಾರೀಲಿ ತೋರಿಸ್ತಾ ಇರೋದು ನಾನು. ತೋಟಕ್ಕೆ ಹೋಗ್ತಾ ನೀನೇನು ನಮ್ಮ ತೋಟಕ್ಕೆ ತುಂಬ ದೂರ ಇದೆ, ಊರಿಗೆ ಊರಿಂದ ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಆಗುತ್ತೆ ತೋಟ. ಎಲ್ಲರೂ ಮಳೆ ಬಂದಿರೋ ಕಾರಣ ಎಲ್ಲ ಗುಂಪು ಸಭೆಗಳು ಕಲ್ತ್ಬಿಟ್ಟಿದೆ ಹಳ್ಳೀಲಿ. ಅವರಲ್ಲಿ ಮಾತಾಡ್ತಾ ನಿಂತಾ ಇದ್ದರು, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಇಲ್ಲ ಇಲ್ಲಿ ನಮ್ಮ ತೋಟಕ್ಕೆ ಹೋಗೋ ದಾರೀಲಿ ಫುಲ್ಲು ಮಳೆ ಬಂದುಬಿಟ್ಟು ರೋಡ್ ಫುಲ್ಲು ಇದಾಗ್ಬಿಟ್ಟಿದೆ, ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಅಲ್ಲೇ ಅಲ್ಲಾಸಿನೇ ಹೋಗಬೇಕು, ಬಟ್ ಹೋಗೋಕೆ ಬರ್ತಾ ಇಲ್ಲ. ನಾವೆಲ್ಲಾದರೂ ಮಶ್ರೂಮ್ ಕಾಣಿಸ್ತಿದೆ, ಮಶ್ರೂಮ್ ಅಂದರೆ ಹಳ್ಳಿ ಕಡೆ ಎಲ್ಲ ಅಣಬೆ ಅಂತಲೇ ಕರೆಯೋದು, ಕಾಣಿಸ್ತಿದಾವೇನಂತ ನಾನು ಮನೆಯವರು ನೋಡ್ಕೊಂತ ಹೋಗ್ತಾ ಇದ್ದೀವಿ. ಆದರೆ ಎಲ್ಲೂ ಏನೂ ಕಾಣಿಸ್ತಾ ಇಲ್ಲ. ಪಾಪು ಬೇರೆ ಪದೇ ಪದೇ ಆ ಅಂತಿದ್ದಾನೆ ನೋಡಿ.
ಎಲ್ಲೂ ನಮಗೇನು ಎಲ್ಲೂ ಮಶ್ರೂಮ್ ಅಂದರೆ ಅಣಬೆ ಎಲ್ಲೂ ಕಾಣಿಸ್ಲಿಲ್ಲ. ಅವು ಅಣಬೆ ನಮಗೆ ಸಿಗಲ್ಲ, ನಾವು ತಿನ್ನಲ್ಲ ಅಂತಂದು ಮಾತಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ ನೋಡಿ ಫುಲ್ಲು. ಇನ್ನೇನು ತೋಟ ಬ ಇನ್ನೊಂದು ಸ್ವಲ್ಪ ದೂರ ಇದೆ ತೋಟ. ಈ ಬದ ಒಂದು ದಾಟಿ ಹೋಗ್ಬಿಟ್ರೆ ಇನ್ನೇನು ಫೋ ತೋಟ ಸಿಗುತ್ತೆ ನಮ್ಮದು. ಇಲ್ಲಿ ನೋಡಿ ತುಂಬ ಮರಳು ಮರಳು ಥರ ಇದೆ ಇಲ್ಲಿ ಮರಳು. ಬಟ್ ಇಲ್ಲಿ ಮರಳೇನು ಇರಲಿಲ್ಲ, ಬಟ್ ಮಳೆ ಬಂದು ಎಲ್ಲ ಕೊಚ್ಕೊಂಬಂದು ಇಲ್ಲಿ ನಿಂತಿರೋದು. ಇಲ್ಲಿ ನೋಡಿ ಯಾವ ರೇಂಜಿಗೆ ಆಗಿದೆ ತೋಟಕ್ಕೆ ಹೋಗೋ ದಾರಿ ಅಂತ ನೋಡಿ. ಫುಲ್ಲು ಕಲ್ಲು. ನನಗೂ ಭಯ, ಪಾಪು ಬೇರೆ ಇದ್ದಾನೆ, ಎಲ್ಲಾದರೂ ಬಿದ್ದುಬಿಟ್ರೆ ಅಂತ. ಆದರೆ ಹಸ್ಬೆಂಡ್ ಏನೋ ಬೀಳ್ಸಿರೋ ಥರ ಕರ್ಕೊಂಡೋದ್ರು. ಇಲ್ಲಿ ನೋಡಿ ಯಾವ ಥರ ರೋಡ್ ಆಗಿಬಿಟ್ಟಿದೆ ಅಂತ. ಇದು ನಮ್ಮ ತಮ್ಮರದೇ ತೋಟ. ಆಲ್ರೆಡಿ ಮೆಕ್ಕೆಜೋಳ ಅವ್ರು ಕಟಾವು ಮಾಡಿಬಿಟ್ಟಿದ್ದಾರೆ, ಕಟಾವು ಮಾಡಿಬಿಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಇದೆ, ಇನ್ನೂ ಸ್ವಲ್ಪ ಮುಂದೆ ಹೋಗ್ತಾ ಇರಬೇಕು. ನೋಡಿ ಥರ ಇದೆ ಅಂತ. ಏನು ಅಂದರೆ ಗಂಡನ ಮನೆಯಿಂದ ತವ್ರ ಮನೆಗೆ ಬರೋ ಹೆಣ್ಮಕ್ಳು ಖುಷಿನೇ ಒಂಥರ. ಗಂಡನ ಮನೆಯಿಂದ ತವ್ರ ಮನೆಗೆ ಬಂದರೆ ಅದೊಂಥರ ಖುಷಿ. ಏನಂದರೆ ಯಾರು ಏನೂ ಕೆಲಸ ಹೇಳಲ್ಲ. ಅಲ್ಲಾದರೆ ನಾವೇ ಕೆ ಗಂಡನ ಮನೆಯಲ್ಲಾದರೆ ಎಲ್ಲ ಕೆಲಸನೂ ನಾವೇ ಮಾಡಬೇಕು. ಬಟ್ ತವ್ರ ಮನೆಯಲ್ಲಾದರೆ ಎಲ್ಲರೂ ಬಂದಿದ್ದಾರಲ್ಲ, ಅಲ್ಲೂ ಕೆಲಸ ಮಾಡಿರ್ತಾರೆ, ಇಲ್ಲೇನು ಕೆಲಸ ಹೇಳೋದು. ಒಂದು ಕಾಫಿ ಕಪ್ ಸಮೇತನೂ ಎತ್ತಿಡೋಕೆ ಬಿಡಲ್ಲ, ಎಲ್ಲ ಮುಂದೆನೇ ತಂದುಬಿಟ್ಟು ಕೊಡ್ತಾರೆ. ಬಟ್ ಅದನ್ನು ತುಂಬ ಮಿಸ್ ಮಾಡ್ಕೊಳ್ತೀವಿ ಗಂಡನ ಮನೆಗೆ ಹೋದಾಗ. ಯಾವತ್ತಿದ್ರೂ ತಾಯಿ ತಾಯಿನೇ, ಅತ್ತೆ ಅತ್ತೆನೇ. ಅತ್ತೆ ಯಾವತ್ತೂ ತಾಯಿ ಆಗೋಕ್ಕೆ ಸಾಧ್ಯ ಇಲ್ಲದ ಮಾತದು. ನೋಡಿ ಇನ್ನೇನು ಹತ್ರ ಬರ್ತಾ ಇದೆ ನಮ್ಮ ಮನೆ. ಇನ್ನೇನು ಹೋಗಬೇಕು ಇಲ್ಲೂ, ಇನ್ನೇನು ಹೋಗ್ತಾ ಇದ್ದೀವಿ. ಇನ್ನೇನು ಇನ್ನು ಒಂದು ಮಿ ಎರಡು ಮೂರು ಮೀಟ್ರ್ ಹೋಗ್ಬಿಟ್ರೆ ಬಂದೇ ಬಿಡುತ್ತೆ. ಮೀಟ್ರು ಅಂತ ಹೇಳಿದೆ, ಅದೆಷ್ಟು ಅಂತ ನಿನ್ಗೆ ನೆನಪಿಲ್ಲ, ಗೊತ್ತಿಲ್ಲ. ಇಲ್ಲಿ ನೋಡಿ ಇನ್ನೇನು ಬಂದೇ ಬಿಡ್ತು. ಇನ್ನೇನು ಹೋದರೆ ಇನ್ನು ಫುಲ್ಲು ಕೆಸರು ತುಂಬ ಆಗಿಬಿಟ್ಟಿದೆ. ಅದು ಫುಲ್ಲು ಜಾರುತ್ತೆ, ಯಾಕಂದರೆ ಸ್ವಲ್ಪ ಎರೆ ಮಣ್ಣು ಥರ ಇದೆ ಇಲ್ಲಿ ಮಣ್ಣು. ಮಳೆ ಬಂದಿರೋದಕ್ಕೂ ಅದಕ್ಕೂ ಫುಲ್ಲು ಜಾರ್ತಾ ಇರುತ್ತೆ. ನೋಡಬೇಕು ಫ್ರೆಂಡ್ಸ್, ಇನ್ನು ಮುಂದೆ ಹೋಗ್ತಾ ಯಾವ ನೋಡು ಇಲ್ಲಿ ಆಲೇ ನಮ್ಮ ನಾಯಿ ಬಂದೇ ಬಿಡ್ತೀವಿ. ಹೆಸರು ಬೈರ ಅಂತ. ನನ್ನ ಅದು ಚಿಕ್ಕದಿಂದಾನು ಮದುವೆ ಆಗೋದಕ್ಕಿಂತ ಮುಂಚೆಯಿಂದನೂ ಇತ್ತದು, ತಂದು ಸಾಕಿದ್ದು. ನೋಡಿ ಇಲ್ಲಿದು ಸುಬ್ಬಿ ಅಂತ. ನಾನು ಬಂದು ನಾವು ಬಂದಿರೋದು ನೋಡೇನೆ ಅವಕ್ಕೆ ತುಂಬ ಖುಷಿ ಆಗಿಬಿಟ್ಟಿದೆ. ಬಂದೇ ಬಿಟ್ವು ಅವು ಬೈಕ್ ಸೌಂಡ್ ಕೇಳಿ. ಈಗ ಬೈಕ್ ಇಳಿಯೋದಕ್ಕೆ ಬಿಡಲ್ಲ ಅವು, ಅಷ್ಟು ಖುಷಿ ಆಗಿಬಿಟ್ಟಿದೆ ಅವಕ್ಕೆ. ನೋಡಿ ಯಾವ ಥರ ಅಲ್ಲಾಡಿಸ್ತಿದೆ. ನನಗೆ ನೀಟಾಗಿ ವೀಡಿಯೋ ಮಾಡೋಕ್ಕೂ ಆಗ್ತಿಲ್ಲ, ಫೋನ್ ಎಲ್ಲಿ ಬಿಗ್ಗಿ ಪರ್ಚಿ ಬಿಡ್ತಾವೋ ಅಂತ. ನೋಡಿ ಹೆಂಗೆ ಬಂದು ನನಗೆ ಫುಲ್ ಅಡ್ರಗಲ್ ಹಾಕ್ಬಿಟ್ಟಿದ್ದಾವೆ. ಯಾವ ಥರ ಅಡ್ರಗಲ್ ಹಾಕಿದ್ದಾನೆ ನೋಡಿ ಇಲ್ಲಿ, ನೋಡಿ ಇಲ್ಲಿ. ಪಾಪು ಬೇರೆ ಹೊಸ್ದಾಗಿ ಬಂದಿದ್ದಾನೆ. ಪಾಪುನ ನೋಡಿ ನಮ್ಮ ಮನೆಯವ್ರು ಅಂತಿದ್ದಾರೆ, ನಿಮ್ಮ ಅಕ್ಕ ಎಲ್ಲಿದ್ದಾಳೆ ಹೋಗ್ರಿ ಅಂತ. ನೋಡಿ ಅದು ಹೆಂಗೆ ಬರ್ತವೆ ಅವು ಅಂತ ನೋಡಿ ಇಲ್ಲಿ.
ಎಲ್ಲರೂ ಫುಲ್ ತುಂಬ ಹ್ಯಾಪಿ ಆಗಿಬಿಟ್ಟಿದಾವೆ ಅವೆರಡು. ಇನ್ನು ಇವೆರಡು ತೋಟದಲ್ಲಿದ್ದರೆ ತೋಟದಲ್ಲಿ ಯಾರೂ ಇರೋದೇ ಬೇಕಾಗಿಲ್ಲ, ಒಬ್ಬರನ್ನೂ ಬಿಟ್ಕೊಳ್ಳಲ್ಲ ನಮ್ಮನ್ನು ಬಿಟ್ಟು. ಅಷ್ಟು ಚುರುಕಿದಾವೆ ಇವು ನಾಯಿಗಳು. ನಾಯಿ ಅನ್ನೋದಕ್ಕಿಂತ ನಮ್ಮ ಮನೇಲಿ ಫ್ಯಾಮಿಲಿ, ಇವು ಎರಡು ಫ್ಯಾಮಿಲಿ ಮೆಂಬರ್ ಆಗಿಬಿಟ್ಟಿದ್ದಾವೆ. ಅವನ್ನ ನಾಯಿ ಅಂತ ಟ್ರೀಟೇ ಮಾಡೋಕ್ಕಾಗಲ್ಲ, ಅಷ್ಟು ಫ್ಯಾಮಿಲಿ. ಅಂದರೆ ಯಾರೂ ಇಲ್ಲ ಅಂದರೆ ತೋಟನ ತುಂಬ ಚೆನ್ನಾಗಿ ಕಾಯ್ತಾ ಇರ್ತವೆ, ಒಬ್ರನ್ನೂ ಬಿಟ್ಕೊಳ್ಳಲ್ಲ. ಇಲ್ಲಿ ನೋಡಿ ತಾತ ಬೇರೆ ಬಂದರು ಅವಕ್ಕೆ ಊಟ ತಗೊಂಡು. ಅವಕ್ಕೀಗ ಊಟ ಹಾಕ್ತಾರೆ. ಏನೋ ಬಗ್ಲಿದಾಗಲೆಲ್ಲ ಕೆಲಸ ಮಾಡಿದ್ದಾವೆ ನನಗೆ. ಎಂಟು ಗಂಟೆಗೆ ಊಟ ತಿಂತವೆ. ಅವಕ್ಕೆ ಊಟ ಅಂದರೆ ನಾವು ಬೇರೆ ಏನೇನು ತಿಂಡಿ ಅಂಥದ್ದೇನೂ ಹಾಕಲ್ಲ, ಬರೀ ಮುದ್ದೆ. ಮನೇಲಿ ಏನು ತಿಂತೀವೋ ಮುದ್ದೆ ಅನ್ನ, ಈ ಮನೇಲಿ ಏನು ಮಾಡಿರ್ತೀವೋ ಅದನ್ನೇ ಅವಕ್ಕೆ ಹಾಕೋದು. ಬಟ್ ಊರಲ್ಲಿ ಬರಲ್ಲ, ಮನೆ ತೋಟದಲ್ಲೇ ಇರ್ತವೆ. ನೋಡಿ ನಮ್ಮ ತಾತ ಪಾಪುಗೆ ಪಾಪುನ ಮುಟ್ಸೋಣ ಅಂತ ಹೇಳ್ಬಿಟ್ಟು ಕೂರಿಸ್ತಾ ಇದ್ದಾರೆ. ಅದು ಅದು ಇದು ಮಲ್ಕೊಳ್ಳುತ್ತೆ ಫ್ರೆಂಡ್ಸ್, ಇದು ಸುಮ್ಮನೆ ಇರುತ್ತೆ, ಇದೇನೂ ಮಾಡಲ್ಲ. ಇನ್ನೊಂದು ಇದೆಯಲ್ಲ ಅದು ಬೈರ ಅಂತ ಹೇಳಿದ್ನಲ್ಲ, ಅದು ತುಂಬ ಇದು ಮುಟ್ಟಿಸ್ಕೊಳ್ಳಲ್ಲ ಪಾಪುನ, ನಾವಾದರೆ ಮುಟ್ತೀವಿ. ನೋಡಿ ಇಲ್ಲಿ ಪಾಪುಗೂ ತುಂಬ ಖುಷಿ ಆಗ್ತಿದೆ, ಅವನು ಅವನಿಗೆ ತುಂಬ ಖುಷಿ ಹಿಂಗೆಲ್ಲ ಮುಟ್ಟಬೇಕು ಅಂದರೆ. ತಾತ ಇಟ್ಕೊಂಡು ಅವನು ಅದ್ರ ಮೇಲೆ ಕೂರಿಸ್ಕೊ ಕೂರಿಸ್ತಿದ್ದಾರೆ ಮನೆಯವರು. ಈ ಥರ ಫೀಲ್ ಮಾಡ್ತಿದ್ದೆ, ಅವನಿಗೂ ತುಂಬ ಖುಷಿ ಆಗ್ಬಿಟ್ಟಿದೆ. ನೋಡಿ ಯಾವ ಥರ ಇದ್ದಾನೆ ಅಂತ, ಎಷ್ಟು ಖುಷಿಯಿಂದ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ ಅದ್ರ ಮೇಲೆ. ಅದು ಸುಮ್ಮನೆ ಮಲ್ಕೊಂಡಿದೆ. ನೋಡಿ ಮೂಕು ಮೂಕು ಪ್ರಾಣಿಗಳು ಎಷ್ಟು, ನಾನು ಎಷ್ಟು ಚಿಕ್ಕದಿದ್ದಿಂದ ಇದನ್ನು ಸಾಕಿದ್ದೆ. ನಾನಿನ್ನೂ ಕಾಲೇಜಿದ್ದೆ ಆಗ ಸಾಕಿದ್ದಿದ್ದು ಇದನ್ನು. ಡೈಲಿ ಹಾಲು ಮುದ್ದೆ ಕಲಸಿಟ್ಟು. ಆ ಮೂಕು ಪ್ರಾಣಿಗೆ ಎಷ್ಟು ನಿಯತ್ತು ಅಂತಂದರೆ, ಒಂದು ತುತ್ತು ಅವತ್ತು ಅನ್ನ ಹಾಕಿ ಸಾಕಿದ್ದಕ್ಕೆ ಇವತ್ತು ನಾನು ಮದುವೆ ಆಗಿ ಗಂಡನ ಮನೆಗೆ ಹೋಗಿ ಅಪರೂಪಕ್ಕೆ ಒಂದು ಸತಿ ತವ್ರ ಮನೆಗೆ ಬಂದ್ರೂ ಯಾವ ಥರ ಫೀಲಾಗಿ ಅದು ಎಷ್ಟು ಖುಷಿ ಪಡುತ್ತೆ ಅಂತ. ಇದಕ್ಕೆ ಹೇಳೋದು ಫ್ರೆಂಡ್ಸ್, ಮನುಷ್ಯನಿಗಿರೋ ಪ್ರಾಣಿಗಿರೋ ನಿಯತ್ತು ಮನುಷ್ಯನ್ಗೆ ಯಾವತ್ತೂ ಇರಲ್ಲ ಅಂತ. ಮನುಷ್ಯರು ಇವತ್ತು ತಿಂದು ಹೋಗ್ಬಿಟ್ಟು ನಾಳೆನೇ ಮರ್ತ್ಬಿಡ್ತಾರೆ ಯಾರು ಅಂತಾರೆ, ಆದರೆ ಮೂಕ ಪ್ರಾಣಿಗಳು ಆ ಥರ ಅಲ್ಲ. ನೋಡಿ ಯಾವ ಥರ ಆಟ ಆಡ್ತಿದ್ದಾವವು ಅಂತ. ಈಗ ತಾತ ಮುದ್ದೆ ಹಾಕ್ತಾ ಇದ್ದಾರೆ ಅವಕ್ಕೆ. ನೋಡಿ ಯಾವ ಥರ ಮುದ್ದೆ ತಿಂದು ನೋಡಿ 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 ಅವು ಯಾವ ಥರ ಇದು ಮಾಡ್ತಿದ್ದಾವೆ ಅಂತ. ನನಗೆ ಫಸ್ಟು ನನಗೆ ಫಸ್ಟು ಅಂತ ಅವೇ ಜಗಳ ಮಾಡ್ಕೊಳ್ತವೆ. ಇವನು ಇದಾನಲ್ಲ, ಇವನು ಫಸ್ಟ್ ಮುದ್ದೆ ತಿನ್ನೋದ್ರಲ್ಲಿ ಫಸ್ಟ್ ಇವನಿಗೆ ಇರಬೇಕು ಹೊಟ್ಟೆ ತುಂಬ, ಆಮೇಲೆ ಮಿಕ್ಕಿದ್ದು. ಇವನು ಇದಾನಲ್ಲ ಫ್ರೆಂಡ್ಸ್, ಇವನು ಇವ್ನು ಭಾರಿ ಕಿರಾತಕ ನನ್ನ ಮಗ. ಒಬ್ಬರನ್ನೂ ಬಿಟ್ಕೊಳ್ಳಲ್ಲ, ಒಬ್ಬರು ತೋಟದಲ್ಲೂ ಹೋಗಲ್ಲ. ತೋ ನಮ್ಮ ಅವ್ರು ನಮ್ಮ ತೋಟದಲ್ಲೇ ಮಾತ್ರನೇ ಇರೋದವನು, ಎಲ್ಲೂ ಹೋಗೋದಿಲ್ಲ. ನೋಡಿ ಮುದ್ದೆ ಚೆನ್ನಾಗಿ ಮುದ್ದೆ ತಿಂತಿದ್ದಾವೆ. ಏನು ಗೊತ್ತಾ, ಇವು ಒಬ್ಬರು ಮನುಷ್ಯನ ಗಿಡ ಒಂದು ಮುದ್ದೆನ ಇವಕ್ಕೆ ಹಾಕಿದ್ರೆ ಇವು ಸಾಯೋವರೆಗೂ ನೆನೆಸ್ಕೊಂಡು ನಮಗೆ ಕಾವಲಾಗಿರ್ತವೆ. ನೋಡಿ ಇದು ಫುಲ್ಲು ತೋಟ ಯಾವ ಥರ ಇದೆ ಅಂತ. ಇಲ್ಲಿದೆ ಮಲ್ಲೆ ಹೂವು ಗಿಡ, ಮೆಕ್ಕೆಜೋಳ ಬೇರೆ ಹಾಕಿದ್ದಾರೆ.
ಫುಲ್ಲು ಇನ್ನೇನು ನಮ್ಮ ತಾತ ಕಾಯಿ ಬೇಕಾ, ಕಾಯಿ ಇದ್ದಾವೆ ತಗೊಂಡೋಗ್ರಿ ಅಂತ ಹೇಳ್ತಿದ್ದಾರೆ. ಇದು ನಮ್ದು ಹಳೇ ಗುಡ್ಲು ಫ್ರೆಂಡ್ಸ್, ಎಲ್ಲ ಬಿದ್ದೋಗ್ಬಿಟ್ಟಿದೆ. ಇವಾಗ ನಾವೆಲ್ಲ ಊರಲ್ಲಿ ಬಂದ್ವಲ್ಲ, ಬಿದ್ದೋಗ್ಬಿಟ್ಟಿದೆ. ನಿಂಬೆಹಣ್ಣು ಬೇಕಾ ತಗೊಳ್ರಿ, ಇದ್ದಾವೆ ನಿಂಬೆಹಣ್ಣು ಅಂತ ಹೇಳಿದ್ರು. ಅದಕ್ಕೆ ಕೀಳಕ್ಕಂತ ಮನೆಯವ್ರು ಅಲ್ಲಿ ಫಸ್ಟ್ ಇಲ್ಲಿ ಬಂದು ನಿಂತ್ಬಿಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಯಾವ ಥರ ನಿಂತ್ಕೊಂಡು ಸ್ಟೈಲಲ್ಲಿ ನಿಂತಿದ್ದಾರೆ ಅವರು. ಒಂದು ಕಿತ್ಬಿಟ್ಟು ಕೈಯಾಗ ಇಟ್ಕೊಂಡು ತಗ ಇದೊಂದೇ ಇರೋದು ಅಂತಿದ್ದಾರೆ. ಕೆಳಗಡೆ ಎಲ್ಲ ಹಣ್ಣಾಗ್ಬಿಟ್ಟು ಬಿದ್ದುಬಿಟ್ಟಿದ್ದಾವೆ ನೋಡಿ, ಹಣ್ಣಾಗಿ ಫುಲ್ ಬಿದ್ದೋಗ್ಬಿಟ್ಟಿದ್ದಾವೆ ಫುಲ್. ಇಲ್ಲೆಲ್ಲ ಅಲ್ಲಿದ್ದಾವೆ ಅಂತ ಹೇಳ್ಬಿಟ್ಟು ಕಾಯಿನೇ ಕೀಳ್ತಿದ್ರು. ಅದಕ್ಕೆ ತಾತ ಇದ್ಬಿಟ್ಟು ಹಣ್ಣು ಕೆಳಗಡೆ ಬಿದ್ದಿದೆ ನೋಡ್ರಿ ಅಂತ ಹೇಳ್ತಾ ಇದ್ರು. ನೋಡಿ ತೊಗೊಂಡು ಬಂದ್ವಿ. ನಾನು ಗೆಣಸು ನೋಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ ಗೆಣಸು ಹತ್ರ ಹೋಗ್ತಾ ಇದ್ದೀವಿ ನಾನು ಪಾಪು. ಈ ಪಾಪು ಯಾರ ಹತ್ರನೂ ಹೋಗೋದು ಇಲ್ಲ, ವಿಹಾನು ಎಲ್ಲೂ ಹೋಗ್ದಂಗೆ ಆಗ್ಬಿಟ್ಟಿದ್ದಾನೆ ಯಾರ ಹತ್ರನೂ. ಅದಕ್ಕೆ ನಾವು ಗೆಣಸು ನೋಡ್ಕೊಂಬರೋಣ ಅಂತ ಬರ್ತಾ ಇದ್ದೀವಿ. ನೋಡಿ ಇಲ್ಲಿ ಗೆಣಸು ಹತ್ರ ಬಂದಿದ್ದೀವಿ. ಫುಲ್ಲು ಶಾದ್ರೆ ಅಂದರೆ ಫುಲ್ ಕಾಲಿಡೋಕ್ಕಾಗ್ತಿಲ್ಲ, ಅಷ್ಟು ಗೆಣಸಿನ ಬಳ್ಳಿ ಫುಲ್ ಹಬ್ಕೊಂಡ್ಬಿಟ್ಟಿದೆ. ಇದೆ ನೋಡಿ ಗೆಣಸಿನ ಬಳ್ಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.